ಅವೇ ಜಾಸ್ತಿ ಬರಲಿ ಅಂತ ಕೇಳ್ಕೊಂಡಿರ್ತಾನೆ. ದೇವ್ರು ನಮಗೆ ಚೆನ್ನಾಗಿ ಹಾಕ್ಲಪ್ಪ.
ಹೋಗಿದಾರ ಅವರು.
ಗುಡ್ ಚಿನ್ನ, ರೆಡಿ. ಒಂಚೂರು ಬಾಡಿ ಫುಲ್ ಆ ಕಡೆನೇ ಟರ್ನ್ ಆಗ್ಬೇಡ. ಕ್ಯಾಂಪ್ ಇವು ಏನು ಬೆಳಗ್ಗೆ ನಾನಾ ಹಿಂಸೆ ಕೊಡ್ತವೆ. Ready.
Hi friends, very good morning. ನೋಡಿ, ಇವಾಗ ನಾನು ಯಡಿಯೂರು ಸಿದ್ದಲಿಂಗೇಶ್ವರ ಅಂತ ಅನ್ನೋ ಸೀರಿಯಲ್ ಸೆಟ್ಟಿಗೆ ಬಂದಿದ್ದೀನಿ. ಇವತ್ತು ಒಂಥರ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ನಮಗೆ. ಇವಾಗ ನಾನು ಮೇಕಪ್ ಮಾಡಿಸ್ಕೊಂಡು ಡ್ರೆಸ್ ಎಲ್ಲ ಹಾಕ್ಕೊಂಡು ಒಂದ್ಸಲ ಒಳಗಡೆ ಸೆಟ್ಟಲ್ಲಿ ಕೂತ್ಕೊಂಡು ಬಂದ್ವಿ. ಇವಾಗ ತುಂಬ ಜನ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಸರ್ ಬನ್ನಿ ಮಾತಾಡಿ. ಏನಂತ ಅಂತಂದರೆ ಇವಾಗ ನೆಕ್ಸ್ಟು ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ಎದುರುಗಡೆ ಮಾವಿನಕಾಯಿ ಇದೆ. ನಾನು ಎಲ್ಲೋದ್ರೂ ಮಾವಿನಕಾಯಿ ಕಿತ್ಕೊಳ್ಳೋದಂದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತು. ಉಪ್ಪು ಖಾರ ಇದ್ದರೆ ತಗೊಂಡು ಕಿತ್ಕೊಂಡು ಚೆನ್ನಾಗಿ ತಿಂದ್ಬಿಡ್ಬೇಕು ಅನ್ನಿಸ್ತಾ ಇದೆ ನನಗೆ. ಒಳಗಡೆ ಶೂಟಿಂಗ್ ನಡೀತಾ ಇದೆ. ಶೂಟಿಂಗ್ ಮಾಡಬೇಕಾ ಮಾವಿನಕಾಯಿ ಕಿತ್ಕೊಳ್ಳೋಕೆ ಹೋಗ್ಬೇಕಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನೋಡಿ, ಅವ್ರು ಹೀರೋ ಇದ್ದಂಗಿದ್ದಾರೆ, ಅವರೇ ಹಿಂದೆಗಡೆ ಬಂದು ನಿಂತ್ಕೊಂಡು ಪೋಸ್ ಕೊಡ್ತಾ ಇದ್ದಾರೆ.
ಅವರೇ ಕ್ಯಾಮ್ರಾಮನ್, DOP.
DOP ಅವರು ಹಿಂದೆಗಡೆ ಅವರೇ ಇದ್ದಾರೆ. ಓಕೆ, ಇವಾಗ ನೋಡಿ ಅಲ್ಲೆಲ್ಲ ತಿಂಡಿ ಸೆಟ್ಟು, ತಿಂಡಿ ಎಲ್ಲ ಮಾಡ್ತಾ ಇರ್ತಾರೆ. ಇಲ್ಲಿ ನನ್ನ ಕೋ ಆರ್ಟಿಸ್ಟ್ಗಳೆಲ್ಲ ಇದ್ದಾರೆ, ಅವ್ರ ಪಾಡಿಗೆ ಅವ್ರು ಬ್ಯುಸಿ ಇದ್ದಾರೆ. ಮಾವಿನಕಾಯಿ ಎಷ್ಟು ಚೆನ್ನಾಗಿದೆ, ನಾನು ತೋರಿಸ್ತೀನಿ ಬನ್ನಿ.
ನನಗಿಂತ ಸ್ವಲ್ಪ ಕರ್ಗೆ ಇದೆಯಾ ಕಣೋ.
ನಾನು ಬೇಡ ಹೋಗ್ಬಿಡಿ. ಇಲ್ಲ ಇಲ್ಲ, ನಾನು ಮಾವಿನಕಾಯಿ ತೋರಿಸ್ತಾ ಇದ್ದೀನಿ. ನಾನು ಮೈನಾ ಸೀರಿಯಲ್ ಮೈನಾ ಸೆಟ್ಟಲ್ಲಿ ಹೋಗ್ಬಿಟ್ಟು ಮಾವಿನಕಾಯಿ ಕೆಚ್ಕೊಂಡು ತಿಂದಿದ್ದು ನೋಡಿದ್ರಲ್ಲ, ಇಲ್ಲಿ ಬಂದಾಗೂ ಅದೇ ಕೆಲಸ ಮಾಡಬೇಕು ಅನ್ನಿಸ್ತಾ ಇದೆ. ಮೈನಾ ಸೆಟ್ ಆದರೆ ನಮಗೆ ಹಳೇದಲ್ವಾ, ಮೈನಾ ಸೆಟ್ ಆದರೆ ಹಳೇದಲ್ವಾ, ಅಲ್ಲಿ ಏನು ಕಿತ್ತರೂ ಗೊತ್ತಾಗಲ್ಲ. ಇಲ್ಲಿ ಏನು ಮಾಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ನನ್ನಂತೂ ಮರಕ್ಕೆ ಕಟ್ಟಾಕ್ಬಿಡ್ತಾರೆ ಅನಿಸುತ್ತೆ. ಆದರೂ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅನ್ನಿಸ್ತಾ ಇದೆ. ಸೊ ಅಲ್ಲಿ ನೋಡೋಣ ಏನೇನಾಗುತ್ತೆ ಅಂತ ಅಂದ್ಬಿಟ್ಟು ಆಮೇಲೆ ವಿಡಿಯೋ ಮಾಡ್ತೀನಿ ನಿಮಗೆ. ಫ್ರೆಂಡ್ಸ್, ಇವಾಗ ನನ್ನ ಜೊತೆ ಕೋ ಆರ್ಟಿಸ್ಟ್ ಇದ್ದಾರೆ. ಅವ್ರ ಹೆಸರೇನೋ ಏನು ಅಂತ ಕೇಳೋಣ ಬನ್ನಿ. ಹಾಯ್, ನಿಮ್ಮ ಹೆಸರು?
ವೇದ.
ವೇದ ಅಂತ. ಓ, ಸೂಪರ್ ಆಗಿದ್ದಾರೆ ಅವರು. ನನಗಿಂತ ಮೊದಲೇ ಬಂದಿದ್ದಾರೆ. ಆ್ಯಕ್ಚುಲಿ ನಾನು ಇವತ್ತು ಬಂದಿರೋದು, ಇವ್ರು 4 ದಿನದಿಂದ ಮಾಡ್ತಾ ಇದ್ದಾರೆ. ಹೆಂಗೆ ಅನ್ನಿಸ್ತಾ ಇದೆ ನಿಮಗೆ ಯಡಿಯೂರು ಸಿದ್ಧಲಿಂಗೇಶ್ವರ?
ಚೆನ್ನಾಗಿದೆ ಚೆನ್ನಾಗಿದೆ.
ಇದಕ್ಕಿಂತ ಮೊದಲು ನೀವೇನೇನು ಮಾಡಿದ್ದೀರಾ?
ನಾನು ಮೂವಿನಲ್ಲಿ ಮಾಡ್ತಿದ್ದೀನಿ. ಹಿಂಗೆ ಸೀರಿಯಲ್ ಯಾವುದಾದ್ರೂ ಇದ್ದರೆ ಮಾಡ್ತಿರ್ತೀನಿ.
ಯಾವ ಮೂವಿ ಮಾಡಿದ್ದೀರಾ?
ನಾನು ಬ್ರಹ್ಮರಾಕ್ಷಸ ಅನ್ನೋ ಮೂವಿನಲ್ಲಿ ವಿಲನ್ಗೆ ಪೇರಾಗಿ ಮಾಡಿದ್ದೀನಿ, ಒಂದು ಸಣ್ಣ ಪಾತ್ರದಲ್ಲಿ.
ಓ, ವೆರಿ ನೈಸ್. ನಾನು ಕೂಡ ಮಾನ್ಸ್ಟರಲ್ಲಿ ವಿಲನ್ ನವಾಜ್ ಜೊತೆ ವಿಲನ್ ಫೇರ್. <laughs> ನಮಗೂ ನಿಮಗೂ ಸಖತ್ತಾಗಿ ಮ್ಯಾಚ್ ಆಗುತ್ತೆ ಹಾಗಾದ್ರೆ. ಓಕೆ ಅಲ್ವಾ?
ನಮ್ಮ ನೋಡಿದ್ರೆ ಎಲ್ಲ ವಿಲನ್ಗೆ ಪೇರ್ ಆಗ್ತೀರಾ ಅಂತ ಕೇಳ್ತಾರೆ.
ವಿಲನ್ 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 ಥರನೇ ಇದ್ದೀವಿ ನಾವು. ಯಾವತ್ತೂ ಒಳ್ಳೆಯವರಲ್ಲ, ನಾವು ತುಂಬ ಕೆಟ್ಟವರು. ನಾವು ಕೆಟ್ಟವರಾಗೇ ಇರ್ತೀವಿ, ನಾವು ಒಳ್ಳೆಯವ್ರಾಗಕ್ಕಾಗೋದೇ ಇಲ್ಲ. ಅದಕ್ಕೆ ನಮ್ಮ ಚಿಂತೆಗೆ ಯಾರು ಬರಬೇಡಿ.
ಹಾಗೆ ಅನ್ಕೊಳ್ಳೋದು ಅಷ್ಟೇ.
ಅಲ್ಲ ಅಲ್ಲ, ಒಳ್ಳೆಯವ್ರಿಗೆ ಆದರೆ ತುಂಬ ಪ್ರಾಬ್ಲಮ್ ಬರ್ತಾ ಇರುತ್ತೆ, ಕೆಟ್ಟವ್ರಿಗಾದ್ರೆ ತುಂಬ ಪ್ರಾಬ್ಲಮ್ ಬರಲ್ಲ ಅಂತ ಅನ್ನೋ ಇಂಟೆನ್ಷನಿಂದ ನಾವು ಕೆಟ್ಟವ್ರಾಗ್ಬಿಟ್ಟಿದ್ದೀವಲ್ವಾ?
ಮಾವಿನಕಾಯಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲಿ.
ಅಲ್ಲಿ ನೋಡಿ ನೋಡಿ, ಇವ್ರಿಗೂ ಮಾವಿನಕಾಯಿ ಮೇಲೆ ಕಣ್ಣಾಗಿದೆ. ಹುಡುಗಿರ್ಗಂದ್ರೆ ಯಾರಿಗೂ ಇಷ್ಟ ಆಗಲ್ಲ ಮಾವಿನಕಾಯಿ. ಬಾಯಲ್ಲೆಲ್ಲ ನೀರು ಬರ್ತಾ ಇದೆ ನನಗೆ, ಇವಾಗೆ ತಿನ್ಬೇಕು ತಿನ್ಬೇಕು ಅನ್ಸುತ್ತೆ. ಅದು ತಗೊಂಡೋಗ್ಬಿಟ್ಟು ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ಕೊಂಬಂದರೆ ಒಂದೇ ಒಂದು ತಗೊಂಬರೋಣ.
ಕಿತ್ಕೊಂಬರೋಣ ನಡ್ರಿ.
ಎಲ್ಲರೂ ಇಷ್ಟೊಂದು ಜನ ಇದ್ದಾರಲ್ರಿ, ಅವ್ರನ್ನೆಲ್ಲ ಕಣ್ಣು ಮುಚ್ಚಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೊಂಟೋಗ್ಬಿಡೋಣ.
ಪರವಾಗಿಲ್ಲ,
ನಿಜ ಹೋಗೋಣ ನೋಡಿ.
ಹೆಂಗಿರೋ ಶಾರ್ಟ್ ಸಿಗುತ್ತೆ.
ವಿಡಿಯೋ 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 ತಗೊತಾ ಇದೀವಿ, ಒಂದೇ ಒಂದು ಕಿತ್ಕೊಂಬಂದ್ಬಿಡೋಣ. ಹೋಗ್ತಾ ಇದೀವಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದೀವಿ ಮಾವಿನಕಾಯಿ ಕಿತ್ಕೊಳ್ಳೋಕ್ಕೆ. ಒಂದು ತೋತಾಪುರಿ ಮಾವಿನಕಾಯಿ ಕಿತ್ಕೊಳ್ಳೋಣ. ಇರಿ ಇರಿ, ಕಿತ್ಕೊಳ್ಳಿ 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 ನೋಡಿ. ಎತ್ಲ ನಿಮ್ಮನ್ನ ಜೋರಾ ಎಳ್ಕೊಳ್ಳಿ ಎಳ್ಕೊಳ್ಳಿ, ಕಣ್ಣಿಗೆ ಬಿದ್ಬಿಡುತ್ತೆ ಹಾಲು ಹಾಲು ಹುಷಾರು. ಕಷ್ಟ ಕಷ್ಟ ಪಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಇವರು. ಟ್ರೈ ಮಾಡಿ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಟ್ರೈ ಮಾಡಿ ಟ್ರೈ ಮಾಡಿ.
ಸರಿ, ರೆಡಿ, ರೋಲ್ ರೋಲ್, ಆಕ್ಷನ್.
ತಾಳ್ಮೆ, ಪ್ರಾರ್ಥನೆ, ಶ್ರದ್ಧೆ, ಭಕ್ತಿ ಇವೆಲ್ಲವೂ ಸರಿ ಇದ್ದಾಗ ಚೆನ್ನಾಗೇ ಇರುತ್ತೆ ಕಂದ.
ಅಮ್ಮ, ನಾವಿದ್ದಿದ್ದು ನೆನಪಿಸ್ಕೊಳ್ಳಮ್ಮ, ಮಠದಲ್ಲಿದ್ವಿ. ಸ್ವಾಮಿಗಳು ಎಷ್ಟು ಜನಕ್ಕೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಡೈಲಿ ಒನ್ ಡೇ ಆರ್ಟಿಸ್ಟ್ ಎಷ್ಟು ಜನ ಬರ್ತಿದ್ರು ನೆನ್ಪು ಮಾಡ್ಕೊಳಮ್ಮ ಅಂದ್ರೆ ಅಂತ ಇದು ಮಾಡ್ಕೊಳ್ಳಿ. ಇದೇ ಒಂದ್ಸಲ ನೆನ್ಪು ಮಾಡ್ಕೊಂಡು ಫ್ಲಾಶ್ ಕಟ್ ಹಾಕೊಳ್ಳಿ.
ಎಲ್ಲ ಅದು ಮಂಡಾಗ್ಬಿಡುತ್ತೆ ಹೊಡೆದ್ರೆ.
ಎಲ್ಲ ಸೆಟ್ಟಲ್ಲಿ ಹೋಗ್ಬಿಟ್ಟು ಬರೀ ಮಾವಿನಕಾಯಿ ತಿನ್ನೋದೇ ಆಯಿತು ನಮ್ಮದು.
ಹುಳಿಯಾ?
ಒಂದು ಸ್ವಲ್ಪ ಹುಳಿ ಇಲ್ಲ, ಇದು ಸ್ವೀಟ್ ಮಾವಿನಕಾಯಿ ಇದು.
ನಮ್ದು ಯಾವ ಮರದಿದ್ರು ಹುಳಿ ಇಲ್ಲ, ಬಿಡೋದು ಇನ್ನೆಲ್ಲ ತಿನ್ಕೊಂತಾರೆ.
ನಿಮ್ಮದೇ ಮರ? ಇವರೇ ಮನೆ ಓನರ್.
ನಮ್ದೇನಿಲ್ಲ, ನಾವು ಕೆಲಸ ಮಾಡ್ತಿದ್ದೀವಿ ನಮ್ಮದು. ಒಂದು ವರ್ಷದಿಂದ ತಿನ್ನೋದು ಬೇಡ, ಚೆನ್ನಾಗಿದೆ ಅದು. ಹುಳಿ ಇಲ್ವಾ?